ಮಾತರೆಗ್ಲ ಸೊಲ್ಮೆಲು. ಸಹಜ ಪಣ್ಲೆಕನೆ ಕರಿನ ವರ್ಷ ಸಾಮಾನ್ಯ ಭಾರತೀಯ ಜನತಾ ಪಾರ್ಟಿದ ಕಾರ್ಯಕರ್ತೆ ಆದ ಈ ವೇದಿಕೆಗೆ ಬತ್ತಿತ್ತೆ. ಆ ಮಾಲಿಂಗೇಶ್ವರನ ಆಶೀರ್ವಾದ ನಿಖಲ ಮಾತರ್ನೆಲ್ಲ ಪ್ರೀತಿದ ಕಾರಣ ಇನ್ನು ತುಳುನಾಡು ಪನ್ಪನ ಈ ಒಂಜಿ ಪೆರ್ಮೆದ ನೆಲತ ಪೆರ್ಮೆದ ಜನಕಲ್ಲ ಪ್ರತಿನಿಧಿ ಆಪನ ಒಂಜಿ ಮಲ್ಲ ಅವಕಾಶ ಎಂಕ್ ತಿಗದನ್. ಯಾನ್ ಈ ಸಂದರ್ಭಡ್ ಮಾಲಿಂಗೇಶ್ವರದ ಪ್ರಾರ್ಥನೆ ಈತೆ ಮನ್ಪುನಿ. ನಮ್ಮ ತುಳುನಾಡು ದಾಯಕ ಶ್ರೇಷ್ಠ ಅಂದ ಪಂಡ ಈ ಸಂಸ್ಕೃತಿದ ಕಾರಣಕ್ಕೆ ಶ್ರೇಷ್ಠ. ಬಂದಲೆ ಯಾನ ಸೈನ್ಯದ ಬೇಲೆ ಮನ್ಪನಂಚಿನ ಸಂದರ್ಭಡ್ ದೇಶದ ಬೇತೆ ಬೇತೆ ಭಾಗನ ತೂದು ಬರ್ಪನಂಚಿನ ಅವಕಾಶ ತಿಕ್ಕದನ್. ಯಾನ್ ಅತ್ಯಂತ ವಿಶ್ವಾಸಡ್ ಪನ್ರೆ ಬಯಸೊಂದಿಲ್ಲ. ಈ ತುಳುನಾಡು ಇತ್ತಿನಾತ್ ಸಾಂಸ್ಕೃತಿಕ ಶ್ರೇಷ್ಠತೆ ಪ್ರಾಯಶಃ ದೇಶದ ವಾ ಭಾಗಡ್ಲ ಇಚ್ಚ. ಅತ್ಯಂತ ಪೆರ್ಮೆದ ನಾಡು ನಮ್ಮ ತುಳುನಾಡು, ಪೆರ್ಮೆದ ಭಾಷೆ ನಮ್ಮ ತುಳು ಭಾಷೆ, ಪೆರ್ಮೆದ ಸಂಸ್ಕೃತಿ ನಮ್ಮ ತುಳು ಸಂಸ್ಕೃತಿ. ಅಂಚಾದ್ರ ಈ ಸಂಸ್ಕೃತಿನ ಒರಿಪಾದ ಬುಳೆಪಾವನಂಚಿನ ಬೇಲೆ ಮನ್ಪುನ ಏರಿತ್ತನಲ್ಲ ಐಕ್ ಎನ್ನ ಪೂರ್ತಿ ಸಹಕಾರ ಖಂಡಿತವಾದ್ಲ ಉಪ್ಪುಣೊಂದು ಈ ಸಂದರ್ಭದ ಪನೊಂದು. ಸಹಜ ಮನ್ಪನಂಚಿನ ಕೆಲಸ ಆ ಮಾಲಿಂಗೇಶ್ವರ ಮೆಚ್ಚುನ ಕೆಲಸ, ಈ ರಾಷ್ಟ್ರ ಮೆಚ್ಚುನಂಚ ಕೆಲಸ, ಹಿಂದೂ ಸಮಾಜ ಮೆಚ್ಚುನಂಚಿನ ಕೆಲಸ ಅಂದ ಈ ಸಂದರ್ಭದ ಪನೊಂದು. ಸಹಜಕ್ಕೆ ಪೂರ್ತಿ ಬೆಂಬಲ ಸಹಕಾರ ಖಂಡಿತವಾದ್ಲ ಅವರಿ ಫಲಯಾದ ಉಪ್ಪುಂಡು. ಅರ್ನ ಬೇಲೆಗ್ ಪುತ್ತೂರ್ದ ಮಾತೆರ್ನಲ ಪ್ರೀತಿ ವಿಶ್ವಾಸ ಸಹಕಾರಲ ಉಪ್ಪುಡು ಈ ಸಂದರ್ಭದ ಪನೊಂದು. ಈ ಪಿಲಿಗೊಬ್ಬುದ ಈ ಕೂಟದ ಅದೊಂಡ ವರ್ಷದ ವರ್ಷ ಪೋನಾಗ ನನಾತ್ ಗಟ್ಟಿಯಾದ ನನಾತ್ ಪೆರ್ಮೆಡ ತುಳುನಾಡದ ಸಂಸ್ಕೃತಿನ ಒರಿಪಾವನಂಚಿನ ಬೇಲೆ ಆಯ್ತ. ಒಟ್ಟಿಗೆ ಆ ವಿಜಯ ಸಾಮ್ರಾಟ್ ಪಂಪನಂಚಿನ ಅಕಲ್ನ ತಂಡದ ಅದೊಂಡ ಸೇವೆದ ಮುಖಾಂತರ ಹಿಂದೂ ಸಮಾಜ ಏರು ಬಂಗಡುಲ್ಲರ ಕಷ್ಟಡುಲ್ಲರ ಅಕ್ಲೆಗ್ಲ ಶಕ್ತಿ ತುಂಬಿಸವನಂಚಿನ ಕೆಲಸ ವಿಜಯ ಸಾಮ್ರಾಟ್ದ ಮುಖಾಂತರ ಆವಡನ ಈ ಸಂದರ್ಭದ ಪನೊಂದು. ಯಾನು ಪ್ರತಿ ವರ್ಷ ಈ ಕಾರ್ಯಕ್ರಮ ಖಂಡಿತವಾದ್ಲ ಬರ್ಪೆ. ಸಹಜನೊಟ್ಟಿಗೆ ಏಪಲ ಉಲ್ಲೆ, ವಿಜಯ ಸಾಮ್ರಾಟ್ದ ಜವನರ್ನೊಟ್ಟಿಗೆ ಏಪಲ ಉಲ್ಲೆ ಅಂದ ಈ ಸಂದರ್ಭದ ಪನೊಂದು. ಪುತ್ತೂರ್ದ ಮಾತೆರೆಗ್ಲ ಪಿರೋರ ನವರಾತ್ರಿದ ಶುಭಾಶಯಲನ್ ಪನೊಂದ ಮಾಲಿಂಗೇಶ್ವರನ ಆಶೀರ್ವಾದನ ಬೇಡೊಂದನ್ನ ಪಾತ್ರ ನಮಗೆ. ಜೈ ಹಿಂದ್.